ಮೇ ತಿಂಗಳ ಕುಂಭರಾಶಿಯ ಭವಿಷ್ಯ ಈ ರೀತಿಯಾಗಿದೆ. ಹೆಚ್ಚಾಗಿ ಧನಾತ್ಮಕ ಫಲಿತಾಂಶಗಳನ್ನು ನೀವು ನಿರೀಕ್ಷಿಸಬಹುದು. ಕೆಲವು ಸಣ್ಣ ಪುಟ್ಟ ಹಿನ್ನಡೆಗಳು ಆದರೂ ಕೂಡ ಈ ತಿಂಗಳು ಹೆಚ್ಚಾಗಿ ಎರಡನೇ ಅರ್ಧದಲ್ಲಿ ಅನುಕೂಲಕರವಾದಂಥ ಫಲಿತಾಂಶಗಳನ್ನ ನೀವು ನಿರೀಕ್ಷಿಸ್ತೀರ. ನಿಮ್ಮ ವೃತ್ತಿ ಮನೆಯ ಅಧಿಪತಿಯು ಈ ತಿಂಗಳು ಆರನೇ ಮನೆಯಲ್ಲಿರ್ತಾನೆ. ಅದು ಆ ಗ್ರಹದ ದುರ್ಬಲ ಸ್ಥಾನದಲ್ಲಿ ಇರ್ತದೆ. ಹಾಗಾಗಿ ಕೆಲವು ಸಮಸ್ಯೆಗಳನ್ನ ನೀವು ಅನುಭವಿಸಬೇಕಾಗತ್ತೆ. ನೀವು ಮಾಡ್ತಕ್ಕಂಥ ಉದ್ಯೋಗದಲ್ಲಾಗಿರಬಹುದು, ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ನಿಮ್ಮ ಮೇಲ್ದರ್ಜೆಯಿಂದ ಆಗಿರಬಹುದು, ಅಥವಾ ನಿಮ್ಮ ಸುತ್ತಮುತ್ತಲಿನ ಜನರಿಂದ ಸ್ವಲ್ಪ ಮಟ್ಟಿಗೆ ಕಿರಿಕಿರಿ ಆಗತಕ್ಕಂತಹ ಸಮಸ್ಯೆಗಳು ಕಂಡುಬರುತ್ತೆ. ಇನ್ನು ವಿಶೇಷವಾಗಿ 2.5 ವರ್ಷಗಳ ಶನಿಯ ಪ್ರಭಾವವೂ ಕೂಡ ಇರೋದ್ರಿಂದ ಶನಿಯು ಜಾತಕದಿಂದ ಬಿಡ್ತಾ ಇರ್ತಾನೆ, ಸ್ವಲ್ಪ ಒಳ್ಳೆಯ ಫಲವನ್ನ ನಿರೀಕ್ಷಿಸಬಹುದು. ಅಂದ್ರೆ ಲಕ್, ನೀವೀಗ ಒಂದೇ ಸಲ ಏನು ಒಂದಷ್ಟು ಹಣವನ್ನ ನಿಮ್ಮ ನಿರೀಕ್ಷಿಸ ಮೀರಿ ನೀವು ಪಡೆಯಬಹುದು. ಹಾಗೇನೆ ಕಳೆದುಕೊಂಡ್ರು ಕೂಡ ಹಾಗೇನೆ ತಕ್ಷಣದಲ್ಲಿ ನಿಮ್ಮ ನಿರೀಕ್ಷೆಗೂ ಹೆಚ್ಚಿನದಾಗಿ ಹಣವನ್ನ ಕಳೆದುಕೊಳ್ಳತಕ್ಕಂಥ ಸಾಧ್ಯತೆಗಳು ಕೂಡ ವಿಷಯದಲ್ಲಿ ಇರುತ್ತೆ. ಕೆಲವು ನಿವಾರಿಸಲಿಕ್ಕೆ ಆಗದೇ ಇರತಕ್ಕಂತಹ ಉದ್ಯೋಗದಲ್ಲಿ ಪರಿಣಾಮಕಾರಿಯಾದಂತಹ ಸಮಸ್ಯೆಗಳು ಕೂಡ ನಿಮ್ಮ ಜಾತಕಕ್ಕೆ ಕಂಡು ಬರುತ್ತದೆ. ಕಷ್ಟಪಟ್ಟರೆ ಮಾತ್ರ ನಿಮ್ಮ ವ್ಯವಹಾರದಲ್ಲಿ ನಿಮಗೆ ನಷ್ಟವಾಗದಂತೆ ಕುಜಗ್ರಹನ ಅನುಕೂಲಕರವು ನಿಮ್ಮ ಜಾತಕಕ್ಕೆ ಕಂಡು ಬರುತ್ತೆ. ಹಾಗಾಗಿ ಸ್ವಲ್ಪ ಈ ತಿಂಗಳಲ್ಲಿ ಪರಿಶ್ರಮಗಳು ಹೆಚ್ಚಬೇಕು ಅಂತ ಹೇಳಿ ಜಾತಕ ತೋರಿಸುತ್ತೆ. ಇನ್ನು ಶಿಕ್ಷಣದ ವಿಷಯದಲ್ಲಿ ನೋಡಬೇಕು ಅಂತ ಹೇಳಾದ್ರೆ ಹದ ಒಂದು ಲೆವೆಲ್ಲಿಗಿರುತ್ತೆ. ಏನು ಜಾಸ್ತಿ ಏನೋ ಹೆಚ್ಚಿನ ಅಂಕ ಪಡೆಯೋದು ಅಥವಾ ಹೆಚ್ಚಿನ ಫಲಿತಾಂಶಗಳನ್ನ ನೀವು ನಿರೀಕ್ಷಿಸಬೇಕಾದ್ದೇನಿಲ್ಲ. ನಿಮ್ಮ ಶ್ರಮಕ್ಕೆ ತಕ್ಕದಂತಹ ಫಲಗಳನ್ನ ನೀವು ಕಂಡುಕೊಳ್ತೀರಿ. ಈ ತಿಂಗಳು ಕುಟುಂಬದ ವ್ಯವಹಾರದಲ್ಲಿ ನೋಡಬೇಕು ಅಂತ ಹೇಳಾದ್ರೆ ರಾಹು ಕೇತು ಈ ಎರಡೂ ಗ್ರಹಗಳು ಕೂಡ ಆ ಸ್ವಸ್ಥಾನದಲ್ಲಿ ಇರೋದರಿಂದ ಕೆಲವು ಸಂದರ್ಭಗಳಲ್ಲಿ ನಿಮ್ಮ ಮೇಲೆ ಇಲ್ಲ ಸಲ್ಲದ ಅಪವಾದ ನಿಂದನೆಗಳು ಬರತಕ್ಕಂಥದ್ದು ಕಂಡು ಬರುತ್ತದೆ. ಹಾಗಾಗಿ ಕುಟುಂಬದ ಸದಸ್ಯರು ಪರಸ್ಪರ ತಪ್ಪಾಗಿ ಅರ್ಥ ಮಾಡಿಕೊಂಡು ಸ್ವಲ್ಪ ಜಗಳವಾಗತಕ್ಕಂಥ ಸಾಧ್ಯತೆಗಳು ಕೂಡ ಇದೆ. ಪ್ರೀತಿಯ ಗ್ರಹವಾದಂತಹ ಶುಕ್ರವು ಉತ್ಕೃಷ್ಟವಾಗಿಯೇ ಉಳಿಯುತ್ತದೆ. ಹಾಗಾಗಿ ದಾಂಪತ್ಯ ಜೀವನದಲ್ಲಿ ಗಂಡ ಹೆಂಡತಿಯಲ್ಲಿ ಯಾವುದೇ ರೀತಿಯಾದಂತಹ ವಿರಸು ಮುನಿಸುಗಳು ಬರೋದಿಲ್ಲ. ಕುಟುಂಬದಲ್ಲಿ ತಂದೆ ತಾಯಿಂದ್ರ ಮಕ್ಕಳಿಗೆ, ಚಿಕ್ಕಪ್ಪ ಚಿಕ್ಕಮ್ಮಂದ್ರಿಂದ ಹೀಗೆ ಒಂದು ಮಟ್ಟಿಗೆ ದೊಡ್ಡವರ ಹಂತದಲ್ಲಿ ಒಂದಷ್ಟು ಕಿರಿಕಿರಿಗಳಾಗತಕ್ಕಂತಹ ಸಾಧ್ಯತೆಗಳು ಕಂಡು ಬರುತ್ತೆ.
ಏಳನೇ ಮನೆಯ ಅಧಿಪತಿಯು ತಿಂಗಳ ಮೊದಲ ಭಾಗದಲ್ಲಿ ಉತ್ಕೃಷ್ಟನಾಗಿರುತ್ತಾನೆ. ಹಾಗಾಗಿ ಹೊಸದಾಗಿ ವಿವಾಹವಾಗತಕ್ಕಂಥವರಿಗೆ ಶುಭದಾಂತಹ ಫಲಗಳನ್ನು ಇರುತ್ತದೆ. ವೈವಾಹಿಕ ಜೀವನದಲ್ಲೂ ಕೂಡ ಸಾಮರಸ್ಯವನ್ನ ಕಾಪಾಡುವಂತೆ ಈ ಗ್ರಹಗಳು ಮಾಡುತ್ತೆ. ನಿಮ್ಮ ಲಾಭದ ಮನೆಯಲ್ಲಿರತಕ್ಕಂತಹ ಗುರುವು ಈ ತಿಂಗಳಲ್ಲಿ ಮೊದಲಾರ್ಧಕ್ಕಿಂತ ಆನಂತರವಾಗಿ ವಿಶೇಷವಾದಂತಹ ಲಾಭದಾಯಕವಾದಂತಹ ಫಲವನ್ನ ಕುಟುಂಬದಲ್ಲಿ ಆರ್ಥಿಕವಾಗಿ ಅಭಿವೃದ್ಧಿಯನ್ನ ಕುಂಭರಾಶಿಯವರಿಗೆ ಕೊಡ್ತಾನೆ. ಹಾಗೇನೆ ಹೆಜ್ಜೆ ಇಡುವ ಮೊದಲು ನಿಮ್ಮ ದೃಷ್ಟಿ ಇರಬೇಕು. ಈ ಸಂದರ್ಭದಲ್ಲಿ ಯಾವುದೇ ರೀತಿಯಂತಹ ಬೇರೆಯವರ ಮಾತು ಕೇಳ್ಕೊಂಡು ನೀವು ನಿರ್ಣಯ ಮಾಡುವುದಲ್ಲ, ನಿಮ್ಮ ಸ್ವಂತ ಬುದ್ಧಿಯನ್ನ ಉಪಯೋಗಿಸಿ ಗುರುವಿನ ಆರಾಧನೆಯನ್ನ ಮಾಡಬೇಕು. ಶ್ರೀಧರ ಸ್ವಾಮಿಗಳಾಗಿರಬಹುದು ಅಥವಾ ಮಂತ್ರಾಲಯ ಶ್ರೀಗಳು, ದತ್ತಾತ್ರೇಯ ಸ್ವಾಮಿ, ಈ ಗುರುವಿನ ಒಂದು ಪ್ರಾರ್ಥನೆಯನ್ನ ನಿತ್ಯವೂ ಮಾಡಿ ನಿಮ್ಮ ಕೆಲಸವನ್ನ ತೊಡಗಿಕೊಳ್ಳುವುದರಿಂದ ನೀವು ಮಾಡತಕ್ಕಂಥ ಕೆಲಸದಲ್ಲಿ ಶುಭವನ್ನ ಅನುಗ್ರಹಿಸ್ತಾನೆ. ಆರೋಗ್ಯಕ್ಕೆ ಸಂಬಂಧವಾಗಿ ಹೇಳಬೇಕು ಅಂತ ಹೇಳಾದ್ರೆ ಗಂಟಲು ನೋವು, ನೆಗಡಿ, ಥಂಡಿ, ಜ್ವರ, ಗಂಟು ನೋವು ಇವೆಲ್ಲವೂ ಕೂಡ ಸ್ವಲ್ಪ ಬರತಕ್ಕಂಥದ್ದು. ಹಾಗಾಗಿ ನಿತ್ಯವೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಯೋಗಾಸನವನ್ನ ಮಾಡತಕ್ಕಂತಹ ಒಂದಷ್ಟು ನಿಮ್ಮ ನಿತ್ಯ ಜೀವನದಲ್ಲಿ ಚಟುವಟಿಕೆಯನ್ನು ನೀವು ಇದನ್ನು ಅಳವಡಿಸಿಕೊಳ್ಳುವುದರಿಂದಲೂ ಕೂಡ ಕುಂಭರಾಶಿಯವರಿಗೆ ಆರೋಗ್ಯದಲ್ಲೂ ತೊಂದರೆ ಆಗುವುದಿಲ್ಲ. ಆ ಸೂರ್ಯನಾರಾಯಣನ ಪೂರ್ಣಾನುಗ್ರಹದಿಂದ ವಿಶೇಷವಾದಂತಹ ಅಭಿವೃದ್ಧಿಯನ್ನು ಕೂಡ ನೀವು ಪಡಿತೀರಾ. ಹಾಗಾಗಿ ಕುಂಭರಾಶಿಯವರಿಗೆ ವಿಶೇಷವಾದಂತಹ ಶನಿ ಗುರುವಿನ ಎಲ್ಲ ಗ್ರಹಗಳ ಬಲವೂ ಕೂಡ ನಿಮ್ಮ ಜಾತಕಕ್ಕೆ ಸಿಗಲಿ ಎಂಬುದಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮಸ್ಕಾರ.